ಏಪ್ರಿಲ್ 23, 1944 ವಿಶ್ವ ಮಾನವ ಸಂದೇಶ ಸಾರಿದಂತಹ ರಾಷ್ಟ್ರಕವಿ, ಹೆಮ್ಮೆಯ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕುವೆಂಪು ಅವರು ಒಂದು ಕವನ ಬರೆದಿದ್ರು. ಅದರ ಹೆಸರು Dharmasthala. ಅದರಲ್ಲಿ ಒಂದು ಸಾಲು ಬರುತ್ತೆ, ನ್ಯಾಯ ನರನದ್ದು ಧರ್ಮ ಈಶ್ವರನದ್ದು. ಕೊನೆಯ 4 ಸಾಲುಗಳು, ಧರ್ಮಕ್ಕೆ ಧರ್ಮ ಸಂಸ್ಥೆಗೆ ನಿಂದೆ ನನದಲ್ಲ, ಧರ್ಮವೇಷದ ಅಧರ್ಮಕ್ಕೆ ಮುನಿದೆ, ನಿಜದ Dharmasthala ಕ್ಕೆ ನಿಜದ ಧರ್ಮಕ್ಕೆ ಇದಿಕೋ ಕೈ ಮುಗಿದೆ ಮಣಿದೆ ಹಿರಿದು ಕಿರಿದೆನ್ನದೆ. ಕುವೆಂಪು ಅವರು ಬರೆದಿದ್ದು. ಈ ಕವನ ಬರೆದ ಮೇಲೂ ಕೂಡ ಅವರು ಕಾನೂನಿನ ಒಂದಷ್ಟು ಸಮಸ್ಯೆಗಳ ಮಧ್ಯೆ ಒಂದಷ್ಟು ದಿನ ಸಿಲುಕಬೇಕಾಯಿತು ಅಂದರೆ ಅರ್ಥ ಮಾಡ್ಕೊಳ್ಳಿ. ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಕಾರುಗಳಲ್ಲಿ ಬರಲಿಲ್ಲ, ಬಸ್ಗಳಲ್ಲಿ ಬರಲಿಲ್ಲ, ಕೆಲವರು ಅವರವರ ಬೈಕ್ಗಳಲ್ಲಿ ಬಂದರು, ಕೆಲವರು ಸಾರ್ವಜನಿಕ ಸಾರಿಗೆಯಲ್ಲಿ ಬಂದರು. ಯಾವ ಕಾರಣಕ್ಕೋಸ್ಕರ? ನ್ಯಾಯ ಸಮಾವೇಶ ನಡೀತಿದೆ. ಸೌಜನ್ಯ ಸೇರಿದಂತೆ ಆ ಭಾಗದಲ್ಲಿ ಯಾರೆಲ್ಲ ನ್ಯಾಯ ಸಿಗದೆ ಸತ್ರೋ, ಇನ್ನೂ ಆ ಕುಟುಂಬಗಳ ಕಣ್ಣೀರನ್ನು ಒರೆಸದೇ ಇರುವಂತಹ ವ್ಯವಸ್ಥೆ ಏನಿದೆ ಅದರ ವಿರುದ್ಧ ಒಂದು ನ್ಯಾಯದ ಯುದ್ಧ ಸಾರಿರುವಂಥದ್ದು. ಇಲ್ಲಿ ಬಂದು ಮಾತಾಡಿದವರು ಯಾರೋ ಸಾಮಾನ್ಯರಲ್ಲ, ಮತ್ತೆ ಅವರು ಸುಮ್ಮನೆ ಢೋಂಗಿತನದ ಮಾತುಗಳನ್ನು ಆಡಲಿಲ್ಲ, ಬೊಗಳೆ ಬಿಡಲಿಲ್ಲ, ಪುಂಗಿ ಊದಲಿಲ್ಲ. ಆದರೆ ಕಾನೂನಿನ ಚೌಕಟ್ಟಿನಲ್ಲಿ ಸಾಕಷ್ಟು ವಿಚಾರಗಳನ್ನು, ಸಾಕಷ್ಟು ಸಂದೇಶಗಳನ್ನು ಕೊಟ್ಟರು. ಎಲ್ಲಕ್ಕಿಂತ ಮಿಗಿಲಾಗಿ Sthree Sena ಬಂದಿತ್ತು. ಅಲ್ಲಿ 100 ಜನ ಬಂದಿದ್ರು, 200 ಜನ ಬಂದಿದ್ರು. ಆದರೆ ಅದರಲ್ಲಿ ಬಹುಪಾಲು ಜನ ತಾಯಂದಿರಿದ್ರು. ಅವರ ಕಿಬ್ಬೊಟ್ಟೆಯಲ್ಲಿ ಆಕ್ರೋಶ ಇದ್ದಿದ್ದು ಒಂದೇ, ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು. ಆ ಸಾಲಿನಲ್ಲಿ ಮೊದಲಿಗೆ ನೀವಿಲ್ಲಿ ನೋಡ್ತಾ ಇರಬಹುದು, 1ನೇ ನಂಬರ್ ಇದೆಯಲ್ಲ ಇವರು, ಅವರು ಸಾಮಾನ್ಯರಲ್ಲ. ಈ ದೇಶಕ್ಕೆ, ಈ ದೇಶದಲ್ಲಿದ್ದಂತಹ ಬ್ರಿಟಿಷರು ಮಾಡ್ತಿದ್ದಂತಹ ದೌರ್ಜನ್ಯ, ದಳ್ಳುರಿ ಅವೆಲ್ಲವನ್ನ ಹತ್ತಿಕ್ಕಿ ಅವರನ್ನ ಈ ದೇಶದಿಂದ ಹೊಡೆದೋಡ್ಸೋದಕ್ಕೆ ಕಚ್ಚೆ ಕಟ್ಟಿ ನಿಂತಹ ಮಹಿಳಾ ಸೇನಾನಿಗಳ ಕ್ಯಾಪ್ಟನ್ ಆಗಿದ್ರಲ್ಲ, Subhas Chandra Bose ಅವರ ಜೊತೆಯಲ್ಲಿ ನಿಂತ್ರಲ್ಲ ಲಕ್ಷ್ಮೀ ಸಹಗಲ್, ಆ ಮಹಾನ್ ವೀರಾಗ್ರಣಿಯ ಮಗಳು ಅಲ್ಲಿ ಕೂತಿರುವಂಥದ್ದು. ಹೆಸರು ಸುಭಾಷಿಣಿ ಅಲಿ. ಉತ್ತರ ಪ್ರದೇಶದ ಕಾನ್ಪುರ್ ಅಲ್ಲಿ ಈ ಹಿಂದೆ ಸಂಸದರಾಗಿದ್ದಂತಹ ಹೆಣ್ಣು ಮಗಳು.
ಸದ್ಯ CPIMನ ಪಾಲಿಟ್ ಬ್ಯೂರೋ ಮೆಂಬರ್, ಅವರ ಪಕ್ಷ ಅವರ ಸಿದ್ಧಾಂತ ಏನೇ ಇರಬಹುದು, ಅವರು ಇಲ್ಲಿ ಬಂದು ಕೂತಿದ್ದು, ಧ್ವನಿ ಎತ್ತಿದ್ದು ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲೇಬೇಕು ಅನ್ನುವಂತಹ ಬಹುದೊಡ್ಡ ಉದ್ದೇಶದಿಂದ ಅಲ್ಲಿ ಸಾಕಷ್ಟು ಜನ ಇದ್ರು. ಈ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ಇದ್ದಂತಹ ಸಾಕಷ್ಟು ಜನ, ಹಿರಿಯ ವಕೀಲರಾದಂತಹ ಬಾಲನ್ ಅವರಿದ್ರು, ಮಾವಳ್ಳಿ ಶಂಕರ್ ಇದ್ರು, ಗಿರೀಶ್ ಮಟ್ಟಣ್ಣವರಿದ್ರು, ಇನ್ನೂ ಸಾಕಷ್ಟು ಜನ ಅಲ್ಲಿ ಕೂತಿದ್ರು. ಅವರೆಲ್ಲರ ಹಕ್ಕೊತ್ತಾಯ ಒಂದೇ ಆಗಿತ್ತು, ಅದು ನ್ಯಾಯ, ನ್ಯಾಯ, ನ್ಯಾಯ. ನೋಡಿ, ಇಲ್ಲಿ ಕೂತಿದ್ದವರಲ್ಲಿ ಬಹುಪಾಲು ಜನ ಮಾತಾಡಿದ್ದು ಕಾನೂನಿನ ಚೌಕಟ್ಟಿನಲ್ಲಿ. ಅದಕ್ಕೊಂದು ಎಕ್ಸಾಂಪಲ್ ಇದೇ ಸುಭಾಷಿಣಿ ಅಲಿ ಅವರು. ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳಲ್ಲದೆ ಇನ್ಯಾರಿಗೆಲ್ಲ ಅಲ್ಲಿ ಅನ್ಯಾಯ ಆಗಿದೆಯೋ ಅವರೆಲ್ರಿಗೂ ಕೂಡ ಕಾನೂನಿನ ಚೌಕಟ್ಟಿನಲ್ಲಿ ಇಲ್ಲಿಯ ತನಕ ಯಾಕೆ ನ್ಯಾಯ ಸಿಗಲಿಲ್ಲ? ಕೆಲವು ಸಿ ರಿಪೋರ್ಟ್ ಆಗಿರೋದು ಯಾಕೆ? ಹಾಗಿದ್ರೆ ಕೊಂದವ್ರು ಯಾರು? ಕೊಲೆ ಆಗಿದೆ, ಸತ್ತಿದ್ದಾರೆ, ಆದರೆ ಕೊಂದವ್ರು ಯಾರು? ಆ ಕೊಲೆಗಳಿಗೆ ನ್ಯಾಯ ಸಿಗಬೇಕಲ್ವಾ ಅನ್ನುವಂಥದ್ದನ್ನ ಕಾನೂನಿನ ಚೌಕಟ್ಟಿನಲ್ಲಿ ಮಾತಾಡಿದ್ರು, ಧ್ವನಿಯನ್ನ ಎತ್ತಿದ್ರು. ಬಾಲನ್ ಅವರು ಸೌಜನ್ಯ ಪ್ರಕರಣವನ್ನು ಹೇಳುವಂತಹ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನು ಹೇಳ್ತಾರೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನಾನು ಓದಿದ್ದೀನಿ. ಆ ಮೃತದೇಹ ಬಿದ್ದಂತಹ ಜಾಗದ ಮಹಜರನ್ನಷ್ಟೇ ಪೊಲೀಸರು ಮಾಡಿದ್ರು, ಕಿಡ್ನಾಪ್ ಆದಂತಹ ಸ್ಥಳದ ಮಹಜರ್ ಮಾಡಿಲ್ಲ ಅಥವಾ ಕೊಲೆಯಾದಂತಹ ಸ್ಥಳದ ಮಹಜರ್ ಮಾಡಲಿಲ್ಲ. ಯಾಕೆ? ಬಾಲನ್ ಅವರು ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವತ್ತಿನ ಪೊಲೀಸ್ ವ್ಯವಸ್ಥೆ, ಅವತ್ತು ಯಾರಿದ್ರು ಆ ಸ್ಟೇಷನ್ ಅಲ್ಲಿ ಅವರು DNA ಟೆಸ್ಟ್ಗೆ ಅಂತ ಒಂದಷ್ಟು ವಸ್ತುಗಳನ್ನು ಕಳಿಸ್ಕೊಡ್ತಾರಂತೆ. ಆ ವಸ್ತುಗಳನ್ನು ನೋಡಿದ ವೈದ್ಯರು ಇವು DNA test ಮಾಡೋದಕ್ಕೆ ಯೋಗ್ಯವಾಗಿಲ್ಲ ಅಂತ ಹೇಳುವ ರೀತಿಯಲ್ಲಿ ಆ ವಸ್ತುಗಳನ್ನು ಹಾಳು ಮಾಡಿದ್ದು ಅಥವಾ ಸಾಕ್ಷ್ಯವೇ ಸಿಗಬಾರದು ಅಂತ ನೋಡಿಕೊಂಡಿದ್ದು ಯಾರು? ಈ ಪ್ರಶ್ನೆಯನ್ನು ಕೂಡ ಸೌಜನ್ಯ ಪರವಾಗಿ ಧ್ವನಿ ಎತ್ತುವ ಸಂದರ್ಭದಲ್ಲಿ ಬಾಲನ್ ಅವರು ಕೇಳಿದ್ರು ಫ್ರೀಡಂ ಪಾರ್ಕ್ನ ನ್ಯಾಯ ಸಮಾವೇಶದಲ್ಲಿ. ಇನ್ನೂ ಮುಖ್ಯವಾಗಿ, ಆಕೆಯ ಛತ್ರಿ ಇದುವರೆಗೂ ಸಿಗಲಿಲ್ಲ, ಆಕೆಯ ಚಪ್ಪಲಿ ಸಿಗಲಿಲ್ಲ, ಆಕೆಯ ಪುಸ್ತಕಗಳು ಸಿಗಲಿಲ್ಲ, ಎಲ್ಲಿಗೋದ್ವು? ಆದ್ರೆ ಆಕೆ ಕೊಲೆ ಆದ್ಲು, ಆಕೆಯ ಡೆಡ್ ಬಾಡಿ ಕೂಡ ಸಿಕ್ಕಿದೆ. ಕೇಸ್ ಎಲ್ಲಿಗೆ ಬಂದು ನಿಂತಿದೆ ನೀವು ನೋಡ್ತಿದ್ದೀರಿ. ಹಾಗಿದ್ರೆ ಏನಾದವು? ಇಡೀ ವ್ಯವಸ್ಥೆಗೆ ಒಂದು ಪ್ರಶ್ನೆಯನ್ನ ಎತ್ತಿದ್ದಾರೆ ಬಾಲನ್ ಅವರು. SG Siddaramaiah ಅವರು ಕೂಡ ಇದೇ Dharmasthala ಅನ್ನುವಂತಹ 1944ರಲ್ಲಿ ಏಪ್ರಿಲ್ 23ನೇ ತಾರೀಕು ರಾಷ್ಟ್ರಕವಿ ಕುವೆಂಪು ಅವರು ಬರೆದಿದ್ರಲ್ಲ, ನ್ಯಾಯ ನರನದ್ದು ಧರ್ಮ ಈಶ್ವರನದ್ದು ಅನ್ನುವಂತಹ ಮಾತನ್ನ ಹೇಳುವ ಮೂಲಕ ನ್ಯಾಯ ಸಮಾವೇಶದಲ್ಲಿ ಯಾರೆಲ್ಲ ಮಾತಾಡ್ತಾರೆ, ಇನ್ನು ಮುಂದೆ ಈ ವಿಚಾರ ಯಾರು ಮಾತಾಡ್ತಾರೆ ಅವರ ಜೊತೆಯಲ್ಲಿ ನನ್ನದು ಧ್ವನಿ ಇರುತ್ತೆ, ಆ ಕಾರಣಕ್ಕೋಸ್ಕರ ನಾನು ಈ ಮಾತನ್ನು ಮುಗಿಸ್ತಿಲ್ಲ, ವೇದಿಕೆಯಿಂದ ಕೆಳಗಿಳಿದು ಹೋಗಿ ನಿಮಗೆ ಬೆಂಬಲಿಸ್ತಿದ್ದೀನಿ ಎನ್ನುವಂತಹ ಒಂದು ಮಾರ್ಮಿಕ ವಿಚಾರವನ್ನ ಹೇಳಿದ್ದಾರೆ.
ಸಮಾವೇಶದಲ್ಲಿ ಎಷ್ಟು ಜನ ಬಂದಿದ್ರು, ಆದರೆ ಆ ಸಮಾವೇಶದಲ್ಲಿ ಬಂದಂತಹ ಸಾಕಷ್ಟು ಹೆಣ್ಣು ಮಕ್ಕಳ ಆಕ್ರೋಶ ಒಂದೇ ಆಗಿತ್ತು, ಅದು ನ್ಯಾಯ. ನ್ಯಾಯ ಸಿಗಲೇಬೇಕು, ಹೆಣ್ಣು ಅನ್ನುವಂತಹ ಬಹುದೊಡ್ಡ ಧರ್ಮ ಉಳಿಬೇಕು ಅಂದರೆ ನ್ಯಾಯ ಸಿಗಬೇಕು. ಧ್ವನಿ ಇಲ್ಲದಂತಹ ಯಮುನಾ ಇರಬಹುದು, ಧ್ವನಿ ಇದ್ದೂ ನ್ಯಾಯ ಸಿಗದೇ ಇರುವಂತಹ ಪದ್ಮಲತಾ ಇರಬಹುದು. ಈ ಸಮಾಜಗಳನ್ನ, ಪೀಳಿಗೆಗಳನ್ನು ರೂಪಿಸುತ್ತಿದ್ದಂತಹ ಅಕ್ಷರದವ್ವ, ವೇದವಲ್ಲಿ ಅಮ್ಮ, ಆಕೆಗೆ ನ್ಯಾಯ ಸಿಗಬೇಕಿದೆ. ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳು, ಇವತ್ತು ದೈವವಾಗಿ ನಿಂತಿರುವಂತಹ ಹೆಣ್ಣು ಮಗಳು, ಆಕೆಗೆ ನ್ಯಾಯ ಸಿಗಬೇಕಾಗಿದೆ. ಇದೇ ಪ್ರಶ್ನೆಗಳನ್ನೇ, ಇದೇ ಹಕ್ಕೊತ್ತಾಯವನ್ನೇ ನ್ಯಾಯ ಸಮಾವೇಶದಲ್ಲಿ ಎಲ್ಲರೂ ಕೂಡ ಮಾಡಿದ್ದು. ಎಲ್ಲರೂ ಕೂಡ ಬಾಯಿಗೆ ಬಂದಂಗೆ ಮಾತಾಡಲಿಲ್ಲ, ಯಾರನ್ನು ನಿಂದಿಸ್ಲಿಲ್ಲ, ಮತ್ಯಾರನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಲಿಲ್ಲ. ಬದಲಾಗಿ ಒಂದು ಆರೋಪಿ ಅಂತ ಘೋಷಣೆ ಮಾಡಲಿಲ್ಲ, ಆರೋಪ ಮಾಡಿದ್ರು. ಆದರೆ ಆ ಸತ್ಯಾಸತ್ಯತೆಗಳು ಕಾನೂನಿನ ಚೌಕಟ್ಟಿನಲ್ಲೇ ನಡಿಬೇಕು, ನಮಗೆ ನ್ಯಾಯ ಸಿಗಬೇಕು ಅನ್ನುವಂತಹ ಪ್ರತಿಪಾದನೆಯನ್ನ ಮಾಡಿದ್ರೆ ವಿನಃ ನೋಡಿ, ಯಾಕಂದ್ರೆ ಇಲ್ಲಿ ಇನ್ನೊಂದು ಬದಿಯಲ್ಲಿ ನಿಂತಂಥವರ ಲೆಕ್ಕಗಳನ್ನು ನೋಡ್ಕೊಬಿಡಿ. ಸೌಜನ್ಯ ಅಮ್ಮ ಹಣ ಮಾಡ್ಕೊತಿದ್ದಾಳೆ, ಚಿನ್ನಯ್ಯ ಕಳ್ಳ, ಸುಜಾತಾ ಭಟ್ XYZ ಏನೋ ಹೇಳ್ತಾರೆ. ಆನಂತರದಲ್ಲಿ ಒಡನಾಡಿ ಸಂಸ್ಥೆಯ ಜೊತೆಯಲ್ಲಿ ಬಂದು ನಿಂತಿರುವಂತಹ ಹೆಣ್ಣು ಮಗಳೇನಿದ್ದಾಳೆ, ಆಕೆ ವಿರುದ್ಧವೂ ಕೂಡ ಕೇಸ್ಗಳನ್ನು ದಾಖಲಿಸುವ ಮಟ್ಟಕ್ಕೆ ಒಂದಷ್ಟು ಜನರನ್ನು ಪ್ರೇರೇಪಿಸಿರುವಂತಹ the great main stream ಮಾಧ್ಯಮಗಳು ಸತ್ಯದ ಪರವಾಗಿ, ಕೊನೆ ಪಕ್ಷ ಇದ್ಯಾವುದು ಬೇಡ, ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳ ಪರವಾಗಿ ಆದರೂ ಒಂದು ಧ್ವನಿ ಎತ್ತಬೇಕಲ್ವಾ? ಈ ಸಮಾಜದಲ್ಲಿ ಇದ್ದೀವಿ, ಸಂಘಜೀವಿಯಾದಂತಹ ಮನುಷ್ಯ ಇನ್ನೊಬ್ಬರ ಮುಖಗಳನ್ನು ನೋಡಿಕೊಂಡು ನಾಳೆ ಸರಿ ತಪ್ಪುಗಳನ್ನು ತಿಳ್ಕೊಂಡು ಅರಿತುಕೊಂಡು ತಿದ್ದುಕೊಂಡು ಬದುಕಬೇಕು, ಬಾಳ್ಬೇಕು ಅನ್ನೋದಾದರೆ ಪ್ರತಿಯೊಬ್ಬರಿಗೂ ಒಂದು ಹೊಣೆಗಾರಿಕೆ ಇರುತ್ತೆ. ಇಲ್ಲ ಅಂದರೆ ಮನುಷ್ಯ ಅಂತ ಅನಿಸೋದಿಲ್ಲ. ಯಾಕಂದರೆ SG Siddaramaiah ಅವರು ಇದೇ ವೇದಿಕೆಯಲ್ಲಿ ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಮೃಗದಕ್ಕೊಂದು ಧರ್ಮ ಇರುತ್ತೆ, ನಾನು ಮೃಗಗಳಿಗೆ ಹೋಲಿಸೋದಿಲ್ಲ ಕೆಲವರನ್ನ, ಯಾಕಂದರೆ ಅವುಗಳ ಹಸಿವು, ತೃಷೆ ಏನೇ ಇರಬಹುದು, ಅದು ಮುಗಿದ ಮೇಲೆ ನಿಸರ್ಗ ಧರ್ಮದೊಂದಿಗೆ ಹೊಂದ್ಕೊಂಡು ಹೋಗ್ತವೆ, ಮತ್ತೊಂದು ಬೇಟೆ ಆಡೋದಿಲ್ಲ, ತಿನ್ನೋದಿಲ್ಲ. ಆದರೆ ಮನುಷ್ಯ ಆದರೂ ಇಂತಹ ಪ್ರಕರಣಗಳಲ್ಲಿ ಯಾರು ಭಾಗಿಯಾಗಿದ್ರು ಅಂಥವ್ರು ಮೃಗಗಳಿಗಿಂತ ಕಡೆಯಾದವರು ಅನ್ನುವಂತಹ ಮಾತನ್ನು ಹೇಳಿದ್ರು. ಯಾಕಂದ್ರೆ ಮನುಷ್ಯ ಸಂಘಜೀವಿ. ಒಂದು ಹೆಣ್ಣು ಮಕ್ಕಳ ಉಳಿಸುವಂತಹ, ಅವರ ಪರವಾಗಿ ನ್ಯಾಯ ಎತ್ತುವಂತಹ ಕೆಲಸವನ್ನೇ ನಾವು ಮಾಡದೆ ಹೋದರೆ ಸೃಷ್ಟಿ ಅನ್ನುವಂತಹ ಮಹಾನ್ ಶಕ್ತಿ ಏನಿದೆ, ದೈವ ಏನಿದೆ, ಧರ್ಮ ಏನಿದೆ, ಹೆಣ್ಣು, ಆ ಹೆಣ್ಣನ್ನು ನಾವು ಉಳಿಸ್ಕೊಂಡಿಲ್ಲ ಅಂದರೆ ನಾವು ಈ ಜಗತ್ತಿನ ಮತ್ಯಾವ ಧರ್ಮಗಳನ್ನು ಕೂಡ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಸತ್ಯಮೇವ ಜಯತೆ.